ಕೊನೆಯದಾಗಿ ಒಂದು ಆ, ವಿಶೇಷವಾಗಿರ್ತಕ್ಕಂತಹ ಆ, ಪ್ರಕಟಣೆ. ಆ, ಈ ತಿಂಗಳ ಮೇ ತಿಂಗಳ ಈ ಮೂವತ್ತ ಒಂದರಂದು ವಿಶ್ವ ಧೂಮಪಾನ ನಿಷೇಧ ದಿನವನ್ನಾಗಿ ಆಚರಿಸಲಾಗ್ತದೆ. ಅದಕ್ಕೆ ಅಂಗವಾಗಿ ಬೆಂಗಳೂರು ನಗರ ಪೊಲೀಸರು ಬೇರೆ ಬೇರೆ ವಿಶೇಷ ಕಾರ್ಯಾಚರಣೆಗಳನ್ನು, ಅದರಲ್ಲೂ ಪ್ರಮುಖವಾಗಿ ಜಾಗೃತಿ ಮೂಡಿಸ್ತಕ್ಕಂತಹ ಕಾರ್ಯಾಚರಣೆಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಯಾಕೆಂದರೆ ಸ್ಮೋಕಿಂಗ್ ಏನಿದೆ, ಅದರಲ್ಲೂ ಪಬ್ಲಿಕ್ ಪ್ಲೇಸ್ನಲ್ಲಿ ಆಗ್ತಕ್ಕಂಥದ್ದು ಒಂದು ಬೇರೆಯವರಿಗೆ ಆ, ಆ, ಸ್ವಾಸ್ಥ್ಯದ ದೃಷ್ಟಿಯಿಂದ ಮತ್ತು ಇತರ ದೃಷ್ಟಿಯಿಂದ ಕೂಡ ಭಾಳಷ್ಟು ಅನಾನುಕೂಲ ಆಗಿ ಕರ ಆಗಿರ್ತಕ್ಕಂಥ ಸಂಗತಿ. ಅದಕ್ಕೋಸ್ಕರ ಬೆಂಗಳೂರು ನಗರ ಪೊಲೀಸರು ಅದರ ಬಗ್ಗೆ ವ್ಯಾಪಕವಾಗಿ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ನಾವು ಈ ಅವೇರ್ನೆಸ್ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತೇವೆ. It is said smoking is a gateway for drugs ಅಂಥೇಳಿ. ಅದಕ್ಕೋಸ್ಕರ ಪ್ರಾರಂಭದಲ್ಲೇ ಅದನ್ನು ಕಡಿವಾಣ ಹಾಕ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಆಗ್ತದೆ. ಅದಕ್ಕೋಸ್ಕರವಾಗಿ ಈ ವಿಶ್ವ ಧೂಮಪಾನ ನಿಷೇಧದಂದು ಆ, ಸಾರ್ವಜನಿಕ ಆರೋಗ್ಯವನ್ನು ರಕ್ಷಿಸ್ತಕ್ಕಂಥ ದೃಷ್ಟಿಯಿಂದ ತಂಬಾಕು ನಿಯಂತ್ರಣ ಕಾನೂನುಗಳ ಪಾಲನೆಯನ್ನು ಖಾತ್ರಿ ಮಾಡಿಕೊಳ್ಳೋದಕ್ಕೋಸ್ಕರ ಬೆಂಗಳೂರು ನಗರ ಪೊಲೀಸರು ಈ ಅರಿವು ಮತ್ತು ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಇದ್ದಾರೆ. ಇದರಲ್ಲಿ ಮುಖ್ಯವಾಗಿ ಇ ಸಿಗರೇಟ್ ಮತ್ತು ವೇಪಿಂಗ್ ಸಾಧನಗಳನ್ನು ಭಾರತ ದೇಶದಲ್ಲಿ ನಿಷೇಧ ಮಾಡಲಾಗಿದೆ. ಅದಕ್ಕೋಸ್ಕರ ಅಂತಹ ಆ, ಯಾರು ಈ ಇ ಸಿಗರೇಟ್ ಇಂಥ ಏನು ಈ ಎಕ್ವಿಪ್ಮೆಂಟ್ಸ್ಗಳನ್ನು, ಸರಂಜಾಮು, ಸಾಮಾನು ಸರಂಜಾಮುಗಳನ್ನು ಯಾರು ಮಾರಾಟ ಮಾಡ್ತಾರೆ ಅಂಥವ್ರ ಮೇಲೆ ಕ್ರಮವನ್ನು ಕೈಗೊಳ್ತಕ್ಕಂಥದ್ದು, ಅದೇ ರೀತಿಯಾಗಿ ಆ, ಅನಿರೀಕ್ಷಿತವಾಗಿ ದಾಳಿಗಳನ್ನು ಕೈಗೊಳ್ತಕ್ಕಂಥದ್ದು. ಜೊತೆಗೆ ಬಹುಮುಖ್ಯವಾಗಿ ಬಿ ಬಿ ಎಂ ಪಿಯವರು ಈಗ ಈ ತಂಬಾಕು ವ್ಯಾಪಾರಿಗಳು ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಲೈಸೆನ್ಸನ್ನು ಪಡೆದಿರಬೇಕು ಅಂಥೇಳಿ ಒಂದು ಹೊಸ ಕಾನೂನನ್ನು ಮಾಡಿದ್ದಾರೆ. ಅದ್ರ ಬಗ್ಗೆ ನಾವು ಎಲ್ಲರೂ ಕೂಡ ತಿಳುವಳಿಕೆ ಮೂಡಿಸ್ಬೇಕಂಥದ್ದು ಅವಶ್ಯಕತೆ ಇದೆ. ಇದು ಆ, ಆಗಿರ್ತಕ್ಕಂಥದ್ದು ಇದೇ ಇದೇ ವರ್ಷದಲ್ಲಿ ಆ, ಹತ್ತೊಂಬತ್ತನೇ ತಾರೀಕು ಮೇನಂದು ಆಗಿರ್ತಕ್ಕಂಥದ್ದು. Karnataka Municipal Corporations Regulations and Inspection of Places Used for Sale of Cigarettes and Other Tobacco Products ಇಪ್ಪತ್ತು ಇಪ್ಪತ್ತು ಇದರ ಅಡಿಯಲ್ಲಿ ಮಾಡಿರ್ತಕ್ಕಂಥ. ಇದರ ಅಡಿಯಲ್ಲಿ ಈ ಏನು ಟ್ರೇಡ್ ಲೈಸೆನ್ಸ್ ತಗೊಳ್ಕೊಳ್ತಾರೆ ಅಂಗಡಿಯವರು, ಅದರ ಜೊತೆಯಲ್ಲಿ ಈ ತಂಬಾಕು ಪದಾರ್ಥಗಳನ್ನು ಅವರು ಮಾರಾಟ ಮಾಡ್ತಕ್ಕಂಥದ್ದಾದರೆ, ಅಂದರೆ ಸಿಗರೇಟ್ಗಳನ್ನು ಅಥವಾ ಇತ್ಯಾದಿ ಟೊಬ್ಯಾಕೊ ಪ್ರಾಡಕ್ಟ್ಸ್ಗಳನ್ನು ಮಾರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಲೈಸೆನ್ಸನ್ನು ಅವರು ಪಡೆದುಕೊಂಡಿರಬೇಕಾಗುತ್ತದೆ ಮತ್ತು ಆ ಲೈಸೆನ್ಸಿಂಗ್ ಕಂಡೀಷನ್ಸ್ಗಳನ್ನು ಕೂಡ ಇದರಲ್ಲಿ ಕೊಡಲಾಗಿದೆ. ಇದನ್ನು ತಮಗೆ ಸರ್ಕ್ಯುಲೇಟ್ ಮಾಡಲಾಗ್ತದೆ. ಇದ್ರ ಬಗ್ಗೆ ನಾವು ವ್ಯಾಪಕವಾದಂಥ ಒಂದು ಆ, ಕಾರ್ಯಾಚರಣೆಯನ್ನು ಬಿ ಬಿ ಎಂ ಪಿಯವರು, ನಾವು ಮತ್ತು ಕೆಲವೊಂದು ಎನ್ ಜಿ ಒದವರು ಸೇರಿಕೊಂಡು ಇದ್ರ ಬಗ್ಗೆ ಆ, ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು ಮತ್ತು ಈ ರೀತಿ ಈ ಯಾರು ಆ, ತಂಬಾಕು ಪದಾರ್ಥಗಳನ್ನು ಮಾರಾಟ ಮಾಡ್ತಾರೆ ಅವರು ಆ, ಪ್ರತ್ಯೇಕವಾದಂತಹ ಈ ಲೈಸೆನ್ಸನ್ನು ಪಡೆದುಕೊಳ್ಳಿಕ್ಕೆ ಅವರಿಗೆ ಸೂಚನೆಗಳನ್ನು ಮಾಡಲಾಗ್ತದೆ ಮತ್ತು ಆ ರೀತಿ ಯಾರು ಲೈಸೆನ್ಸ್ಗಳನ್ನು ಪಡೆದುಕೊಳ್ಳದೇ ಮಾರಾಟ ಮಾಡಲಿಕ್ಕೆ ಹೋಗ್ತಾರೆ ಅಂಥವರ ಮೇಲೆ ಕಾನೂನು ಕ್ರಮವನ್ನು ಕೂಡ ಕೈಗೊಳ್ಳಲಾಗ್ತದೆ. ಇದು ನಾವು ನಿನ್ನೆಯಿಂದ ಪ್ರಾರಂಭ ಮಾಡಬೇಕಾಗಿತ್ತು. ನಿನ್ನೆ ಆ, ಮಾನ್ಯ ಗೃಹ ಮಂತ್ರಿಗಳ ಸಭೆ ಇದ್ದಿದ್ದರಿಂದ ಮಾಡಿರಲಿಲ್ಲ. ಅದಕ್ಕೋಸ್ಕರ ಎಲ್ಲ ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು, ಜಾಗೃತಿಯನ್ನು ನಾವು ಜನರೊಂದಿಗೆ ಹಂಚಿಕೊಳ್ತೇವೆ. ಮತ್ತು ನಮ್ಮ ಎಲ್ಲ ಪೊಲೀಸ್ನವರು ಮತ್ತು ಈ ನಮ್ಮ ಪೊಲೀಸ್ ಮಾರ್ಷಲ್ಸ್ ಏನಿದ್ದಾರೆ, ಸ್ಟೂಡೆಂಟ್ಸ್ಗಳು, ಇವರೆಲ್ಲ ಸೇರಿಕೊಂಡು ಇದ್ರ ಬಗ್ಗೆ ಜಾಗೃತಿ ಕಾರ್ಯಕ್ರಮವನ್ನು ಮೂಡಿಸ್ತಾರೆ. ಜೊತೆಗೆ ಈ ಪಬ್ಸ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ, ಕೆಫೆಗಳಲ್ಲಿ ಈ ಡೆಸಿಗ್ನೇಟೆಡ್ ಸ್ಮೋಕಿಂಗ್ ಏರಿಯಾ ಇರಬೇಕು ಅಂತಕ್ಕಂಥ ಒಂದು ನಿಯಮ ಕೂಡ ಇದೆ. ಅದು ಕೂಡ ಅನೇಕ ಸಂದರ್ಭಗಳಲ್ಲಿ ಉಲ್ಲಂಘನೆ ಆಗ್ತಾ ಇರ್ತಕ್ಕಂಥದ್ದು ಕಂಡುಬಂದು ಅದ್ರ ಬಗ್ಗೆಯೂ ಕೂಡ ನಾವು ಮಾಹಿತಿಯನ್ನು, ತಿಳುವಳಿಕೆಯನ್ನು ನೀಡಲಿಕ್ಕೆ ಈ ಸಂದರ್ಭದಲ್ಲಿ ಪ್ರಯತ್ನಗಳನ್ನು ಮಾಡ್ತೇವೆ. ಅದರ ಜೊತೆಗೆ ಕೆಲವೊಂದು ಶಿಬಿರಗಳನ್ನು ಮತ್ತು ಈ ಸೆಮಿನಾರ್ಗಳನ್ನು ಕೂಡ ಈ ಸಂದರ್ಭಗಳಲ್ಲಿ ಮಾಡಲಿಕ್ಕೆ ನಾವು ಪ್ರಯತ್ನಗಳನ್ನು ಮಾಡ್ತೇವೆ. ಎಸ್ಪೆಷಲಿ ಯುವ ಪೀಳಿಗೆಯೊಂದಿಗೆ ಸಂವಾದಗಳನ್ನು ಮಾಡ್ತಕ್ಕಂಥದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಮಾಡ್ತೇವೆ.